ಓ ಬಾ ಯವ್ವ ಯಪ್ಪ. ಈ ಕುರುವಿ ನಂದು ಒಳ್ಳೆ ತಲೆ ಮೇಲೆ ಹತ್ತಪ್ಪ ಯಪ್ಪ. ಅತ್ತ ಕುಂತ್ರೆ ಅತ್ತಾಗ ನೆಮ್ಮದಿಲ್ಲ, ಅವನು ಇತ್ತ ಕುಂತ್ರೆ ಇತ್ತಾಗ ನೆಮ್ಮದಿಲ್ಲ. ಒಳ್ಳೆ ತಲೆಗಾನ. ಹತ್ತು ಹತ್ತು ಇಂಜೆಕ್ಷನ್ ಹಾಕ್ಸ್ಕೊಂಬಂದು ಸಾಕು ಸಾಕಾಗ್ಬಿಡ್ತು. ಅತ್ತ ಕುಂತ್ರೆ ಅತ್ತಾಗ ನೆಮ್ಮದಿಲ್ಲ, ಇತ್ತ ಕುಂತ್ರೆ ಇತ್ತಾಗ ನೆಮ್ಮದಿಲ್ಲ.
有人，
ಮಲ ಮರ ಹಚ್ಕೊಳ್ಳೋಣ ತಡಿಲಿ.
ಮಲ ಮಲ ಹಚ್ಕೊಂಡ್ರೆ ಆಯ್ತಂತ ನೀ ಹೊಡೆದೋದ್ರೆ ಹೊಡೆದು ಹೋಗ್ಬೋದು ನೋಡಂತ್ರಿ.
ಯಪ್ಪ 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 ಯಪ್ಪ, ಇದು ಒಳ್ಳೆ ಚುಕ್ಕಾಡಿ ಕಾಟತ್ತಪ್ಪ ಯಪ್ಪ. ಯವ್ವ, ಈ ಚುಕ್ಕಾಡಿ ಬ್ಯಾಕ್ ಸೈಡ್ಗೆ ಬಂದ್ರಿ ಬಾ ಕುರುಗೊಂದು ಆಗಿದ್ದೊಂದು ಒಂದು ತಲೆ ಬೇನೆ ಆತಲ್ಲಪ್ಪ ಯಪ್ಪ. ವಾ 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 ವಾ.
有人。
ಹೇಳಿದರು ಕೇಳಲಿಲ್ಲ ಗೆಳತಿ ಗೆಳತಿ, ಎಷ್ಟು ಹೇಳಿದರು ಕೇಳಲಿಲ್ಲ ಗೆಳತಿ ಗೆಳತಿ, ಬಿಟ್ಟು ಹೋಗುವಾಗ ಕಣ್ಣ ಮುಂದ ಯಾಕ ಬರ್ತಿ, ಬಿಟ್ಟು ಹೋಗುವಾಗ ಕಣ್ಣ ಮುಂದ ಯಾಕ ಬರ್ತಿ. ನಮ್ಮ ಮೇಸ್ತ್ರಿ ಅದಾನು ಎದ್ದಾನು ನಿಗರ್ಯಾನು ಮಕ್ಕೊಂಡ. ಏ ಹೇಳ್ತದೆ ಹಂಗೆಲ್ಲ ಮಾತಾಡಪ್ಪ. ಮತ್ತು ಟೈಮ್ ಟೈಮ್ ರೊಕ್ಕ ಕೊಡ್ತಾನೆ ಮೇಸ್ತ್ರಿ. ಒನ್ ಟೈಪ್ ನಮ್ಮ ದೇವ್ರ ಇದ್ದಂಗೆ. ಎದಕ್ಕೆ ಹಂಗೆ ಕಾಡ್ಸಕ್ಕೆ ಮೇಸ್ತ್ರಿಗೆ? ಅಲ್ಲ ಮೇಸ್ತ್ರಿ,
ಹಲೋ, ಹೇಳಪ್ಪ ಕಮಲೇಶ್.
ಏನು ಮಾಡತ್ರಿ?
ಮನ್ಯಾಗ ಇದ್ದೀನಿ, ಏನ ಏನು ಹೇಳು.
ಏ ಟೈಮ್ ಒಂದು ಗಂಟೆ ಆತ್ರಿ.
ಹೌದಾ, ಟೈಮ್ ಒಂದು ಗಂಟೆ ಆತಾ? ಹಾ, ಮಕ್ಕಂಡಿದ್ದೆ, ಬಂದೆ ತಡಿ.
ಅಯ್ಯೋ ಶಿವ, ಇನ್ನೂ ಮಕ್ಕೊಂಡೆ ಬಿಟ್ರೆ ನೀವು? ಏ ನಾ ಮನೆಗೆ ಹೋಗ್ತೀನಿ ನೋಡ್ರಿ ಮತ್ತೆ.
ಮನೆಗೆ ಹೋಗ್ತೀನಿ, ಹೋಗೋ ಕೆಲ್ಸಕ್ಕೆ ಬರ್ತಿಲ್ಲ ಮತ್ತೆ?
ಹಾಂ ಬರ್ತೀನಿ ಮತ್ತೆ, ಪಟ್ನ ಬರ್ರಿ. ಹಾಂ ಸರಿ ತಗೋ ಬರ್ರಿ ಮತ್ತೆ. ಲಾಸ್ಟ್ ಟೈಮ್ ಅಲ್ರಿ ಕೆಲಸ ಅದ?
ಲಾಸ್ಟ್ ಟೈಮ್ ಹಳೆ ಬಿಲ್ಡಿಂಗ್.
ಹಾಂ ಲಾಸ್ಟ್ ಟೈಮ್ ಮಾಡಿದ ಅಲ್ಲೇ ಏನು ಮತ್ತೆ ಮನೆ ಕಡೆ ಬರಲೆ?
ಏ ಏ, ಮನೆ ಹತ್ರ ಏನ್ ಬರ್ಬೇಡ, ಅಲ್ಲೇ ಇರು, ನಾ ಬಂದೆ ಬಂದೆ. ಹಾ, ಅಲ್ಲೇ ಇರು, ಬಂದೆ.
ಹಾಂ ಇಲ್ಲಿ ತಗೋರಿಪ್ಪ, ಬರಂಗಿಲ್ಲ ತಗೋರಿಪ್ಪ. ಸರಿ ತಗೋರಿ. ಮೇಸ್ತ್ರಿ!
ಏ, ಯಾರು ಬಂದ್ರಲ್ಲ ನಿನಗೆ? ಅಲ್ಲೇ ಬಿಲ್ಡಿಂಗ್ ಹತ್ರ ಇರೋ ಅಂತ ಹೇಳಿದ್ನಿಲ್ಲ ನಿನಗೆ?
ಏ ಹಂಗೆ ಮಾಡ್ತೀರಿ ಮೇಸ್ತ್ರಿ? ಏ ನಮ್ಗೆ ಕೆಲಸ ಗಿಲ್ಸ ಇರಂಗಿಲ್ಲನ್ರಿ? ಮತ್ತೇನು ಮಾಡ್ರಿ, ಕುಂತ್ ಕುಂತ್ ಭಾಳ ಟೈಮ್ ಆಗಿತ್ತ. ಏ ಮತ್ತೆ ನೀವು ಜಲ್ದಿ ಲಘು ಬರ್ಬೇಕಿಲ್ರಿ?
ಏ, ನೀ ಮುಂದೆ ನಡಿಲೇ ಯಪ್ಪ, ನಾ ಬರ್ತೀನಿ ನಡೆಯಲ್ಲ, ಬಿಲ್ಡಿಂಗ್ ಹತ್ರ ಇರೋ ಬಂದೆ.
ನೀವು ಜಲ್ದಿ ಬರ್ಬೇಕಾ ಮೇಸ್ತ್ರಿ? ನಾ ಹೋಗ್ತೀನಿ ಅಲ್ಲೇ ಬಿಲ್ಡಿಂಗ್ ಕಡೆ. ನೀವು ಬಂದಿಲ್ಲ ಮತ್ತೆ ಬರ್ತೀನಿ ನೋಡ್ರಿ. ಪಟ್ನ ಬರ್ರಿ ಮತ್ತೆ ಹೋಗ್ತೀನಿ ನೋಡ್ರಿ ನಾನು.
ಒಳ್ಳೆ ಒಂದೊಂದು ತಲೆ ಬೇನೆ ಆಗ್ಬಿಟ್ಟೈತಿ. ಮಕ್ಳಿಗೆ ಒಂದು ಕುರ್ರ ಆಗಿದ್ದೊಂದು ನಾಲ್ಕು ಮಂದಿ ಹೇಳಂಗಿಲ್ಲ ಕೇಳಂಗಿಲ್ಲ. ಇವನ್ ಮುಂದೆ ಏನಾರು ಹೇಳ್ಬಿಟ್ರೆ ಊರೆಲ್ಲ ಡಂಗೂರ ಸಾರಿಸ್ಬಿಡ್ತಾನೆ ಇವನು. ಅಲ್ಲೇ ಹೋಗ್ಬಿಡಕ್ ಚಲೋ ತಡೆಯಪ್ಪ, ಅವ್ನಿಗೆ ಹೋಗಿ ಬಗೆಹರಿಸಿ ಬರ್ತಾನೆ ಹೋಗಿ.
ಮೇಸ್ತ್ರಿ!
ಹೇ, ಅಲ್ಲೇ ಇರು, ಅಲ್ಲೇ ಇರು.
ಬರ್ಬೇಡ ಬರ್ಬೇಡ.
ಮೇಸ್ತ್ರಿ ನಾನು ನೋಡಿ ಹಂಗ್ಯಾಕೆ ಹೋದವ? ಏನಾಗಿರ್ಬೋದು? ಹಾಂ, ಹಿಂಗ್ಯಾಕೆ ಮಾಡತ್ತಾನ? ಹೆಪ್ಲಾಕತ್ತೆ ಅವ. ಏನೈತಿ ಹೇಳಂತರಿ.
ಮನಸ್ನಾಗ ಏನ್ ಅನ್ಕೊಂಡು ಕುಂತಪ್ಪ ನೀನ?
ಏ ಮೇಸ್ತ್ರಿ, ನಿಮ್ಮ ಬಗ್ಗೆ ಹೆಂಗೆ ಮಾತಾಡ್ತೀರೇನ್ರಿ ಮೇಸ್ತ್ರಿ?
ಭಯ ಕುಂತೆ ನನಗೆ, ಹೊಗಳ ಕುಂತೆ.
ಈ ನಮ್ಮ ಪಾಲಿಗೆ ದೇವ್ರ ಸಾಮಾನು ರೀ ಮೇಸ್ತ್ರಿ. ಹೆಂಗೆ ಮಾತಾಡ್ತೇನ್ರಿ ನಾನು? ಕೇಳಿ ಕೇಳಿದಾಗ ರೊಕ್ಕ ಕೊಟ್ರಿ, ಖರ್ಚಿಗೆ ಒಂದು ನಾಲ್ಕೈದು ರೊಕ್ಕ ಕೊಟ್ರಿ, ಊಟ ಕೊಡ್ದಾಗ ಊಟ ಕೊಟ್ರಿ, ಏ, ಹಂಗೆಲ್ಲ ಬೈತೀನಿ ಮೇಸ್ತ್ರಿ. ನಮ್ಮ ಪಾಲಿಗೆ ನೀವು ದೇವ್ರ ಸಾಮಾನು ರೀ,
ಆ
ಸಾಮಾನು ರೀ ಮೇಸ್ತ್ರಿ.
有人，
ಏನಂತಾರೆ ಅದಕ್ಕೆ? ನಮಗೂ ಬರಂಗಿಲ್ಲ ರೀ ಮೇಸ್ತ್ರಿ. ಏ ಹೋಗಂಬರ್ರಿ ಮೇಸ್ತ್ರಿ, ಭಾಳ ರೀ ಬಂದ್ ಬಂದೆ.
有人。
ನಿನ್ನದು ಒಳ್ಳೆ ಕಿರಿಕಿರಿ ಆತಪ್ಪ ಯಪ್ಪ.
ಏ ಹತ್ತು ಸಲ ಬಂದಿದ್ರಿ ಮನೆಗೆ, ಹೊಟ್ಟೆಗ ಐದು ಗಿಡ ಆಗ್ತಾವ.
ಬಾ ಬಾ ಹೋಗ್ ಬಾ.
ಯಾಕೆ ಹಸ್ಕೊಂಡ್ರಿ? ಏನು ಲೇಟ್ ಮಾಡಿದ್ರಿ ಮೇಸ್ತ್ರಿ ನೀವು?
ಮನ್ಯಾಗ ಕೆಲಸ ಇತ್ತು, ರಾಮಣ್ಣ ಆಗಿತ್ತು ಬಾ.
ಏನು ದೊಡ್ಡ ಕೆಲಸ ರೀ ನಿಮ್ದು
ಅದು ಬೇರೆ ಆಯ್ತು ಬಾ, ನಿನ್ನ ಹತ್ರ ಹೇಳಾರ್ದು ವಿಷಯ ಅದು ಬಾ.
ಮೇಸ್ತ್ರಿ? ನಮ್ಮ ಮುಂದೆ ಹೇಳಂಗಿಲ್ರಿ ನೀವು. ಏ ನಂಗಾರ ಹೋಗ್ಕೊಂಡ್ರ ಮನೆಗೆ ನೀವು ಹೇಳ್ತಿಲ್ರಿ ಈಗ ಸದ್ಯ.
ಏ ಹೇಳ್ ಬಾ, ನನ್ನ ಮ್ಯಾಲ ಆಣೆ ಆಣೆ ಮಾಡಲ್ಲ ಅಂತೇಳಿ ನನ್ನ ಮ್ಯಾಲೆ ನನ್ನ ಮೇಲೆ.
ಮತ್ತೆ ಹೇಳ್ರಿ ಪಟ್ ಪಟ. ನಿಮ್ಮ ಮೇಲೆ ರೀ ಮೇಸ್ತ್ರಿ, ನಿಮ್ಮ ಬಾಂಡ್ಲಿ ತಲೆ ಮ್ಯಾಣಿಗೂ ಯಾರ ಮುಂದೆ ಹೇಳಂಗಿಲ್ಲ ಆತ್ರಿ.
ಕುರುವಾಗೈತೋ ಯಪ್ಪ, ಡಾಕ್ಟರ್ ಹತ್ರ ಅವ್ರ ಹತ್ರ ಇವ್ರ ಹತ್ರ ಹೋಗಿ ದೊಡ್ಡ ರಾಮಾಯಣ ಆಗೈತೆ. ಅದನ್ನೆಲ್ಲ ನೋಡ್ಬೇಡ, ಅದನ್ನೆಲ್ಲ ನೋಡ್ಬೇಡ ನೀನು.
ಎಲ್ಲಿ ಐತ್ರಿ ಮೇಸ್ತ್ರಿ? ಎಲ್ಲಿ ಆಗೈತ್ರಿ ಹೇಳ್ರಿ?
ಆಗೈತೆ ಅವೆಲ್ಲ ಬೇಡ, ಬಾ ಹೋಗ್ ಬಾ.
ಏ ಮೇಸ್ತ್ರಿ, ಕುಂಡಿಗೆ ಐತೇನ್ರಿ? ಹಾಂ ಏ ಮೇಸ್ತ್ರಿ, ಕುಂಡಿಗೆ ಅಲ್ಲ ಮತ್ತೆ ಏನು ಬೇರೆ ಕಡೆ ನಮ್ಮ ಕುಂಡಿಗೆ ಆಗೈತ್ರಿ.
ಎಲ್ಲ ಮುಂದೆ ರಾಮಾಯಣ ಮಾಡ್ಕೊಂಡು ಕುಂದ್ರಬೇಡ ಮತ್ತೆ ನೀನು.
ಏ ಹಂಗೆ ನಮ್ಮ ಕುಂಡಿಗೆ ಆಗೈತಿ, ನಿಮ್ಮ ಕುಂಡಿಗೆ ಐತಿ, ಅದೇನು ಹೇಳೋ ಏನ್ರಿ? ಯಾಕ ನಮ್ಮ ಮುಂದೆ ಹೇಳಿದ್ರೆ ಚಲೋ ಆತು, ಅವ್ರ ಮುಂದೆ ಯಾಕೆ ಹೇಳನ್ರಿ ನಾವು?
ಸರಿ ತಗೋ ಹೋಗ್ ಬಾ ಬಾ ಬಾ.
ಏ ಪರ್ಶ್ಯಾ.
ಹೇಳಿ.
ಮೇಸ್ತ್ರಿ ಕುಂಡಿ ಕುರಿ ಆಗೈತಂತ್ಲೇ.
ಹೌದೇನ್ಲೇ ಯಪ್ಪ? ದೋಸ್ತ, ಅಲ್ಲಿ ಇದು ಡೊಂಗ್ರಿ ಬಸ್ತಿ ಐತೆ, ಇದು ಕುಂಡಿ ಕುರುಬ ಅಂತಲ್ಲಿ. ನಿನಗೆ ಹಂಗ ಗೊತ್ತಲೇ? ಓ, ಎಲ್ಲ ಊರಾಗೆಲ್ಲ ಮಾತಾಡ್ತಾರ್ಲಿ.
ಈ ಕಮಲೇಶನ್ ಕಣ್ಣಿಗೆ ಮಾತ್ರ ಕಾಣ್ಬಾರ್ದಪ್ಪ ಯಪ್ಪ. ಊರೆಲ್ಲ ಪುಕಾರ ಮಾಡಕ್ ಕುಂತ್ಬಿಟ್ಟ ನಾವು. ಇನ್ನ ಏನೇನ್ ಹತ್ತಿ ಬಿತ್ತಿ ಮಾಡ್ಬೇಕಂತ ಮಾಡ್ಯಾನ ಏನೋ ನಾವು ನಾವು.
ಹಾಂ, ನಮ್ಮ ಮೇಸ್ತ್ರಿ ಇದಾದಂಗೆ ಇವ. ಮೇಸ್ತ್ರಿ, ಮೇಸ್ತ್ರಿ, ಏ ಮೇಸ್ತ್ರಿ, ಮೇಸ್ತ್ರಿ, ಏ ಮೇಸ್ತ್ರಿ,
ಯಪ್ಪ ನಿನ್ ಸವಾಸನೆ ಬೇಡ, ಹೋಗ್ಬೇಕು.
ಏ ಮೇಸ್ತ್ರಿ, ಯಾಕ್ರಿ ಮೇಸ್ತ್ರಿ?